ಸರ್ಕಾರ ಕೈಗೊಂಡಿರುವ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಜಾತಿ ಜನಗಣತಿ ವಿಚಾರವಾಗಿ ಕೊಂಚಿಟಿಗರಲ್ಲಿ ಗೊಂದಲ ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ. ಇದನ್ನ ಪ್ರಜ್ಞಾವಂತರು ಅರ್ಥ ಮಾಡಿಕೊಳ್ಳಬೇಕಿದೆ. ಕುಂಚಿಟಿಗರು ಜಾತಿ ಕಲಂನಲ್ಲಿ ಒಕ್ಕಲಿಗ ಎಂದು, ಉಪಜಾತಿ ಕಲಂನಲ್ಲಿ ಕುಂಚಿಟಿಗ ಎಂದು, ಧರ್ಮ ಹಿಂದೂ ಎಂದು ಬರೆಸುವ ಮೂಲಕ ಒಕ್ಕಲಿಗ ಸಮುದಾಯದ ನೆರಳಿನಲ್ಲಿ ಒಬಿಸಿ ಮೀಸಲಾತಿ ಪಡೆಯಲು ಮುನ್ನುಡಿ ಬರೆಯಬೇಕಿದೆ ಎಂದು ಸ್ಫಟಿಕಾಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ನಂಜಾವಧೂತ ಸ್ವಾಮೀಜಿಗಳು ಶಿರಾದಲ್ಲಿ ತಿಳಿಸಿದರು. ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಜಾಗೃತಿ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಕುಂಚಿಟಿಗ ಸಮುದಾಯದ ಯುವಕರು ಭವಿಷ್ಯದ ದೃಷ್ಟಿಯಿಂದ ಜಾತಿ ಕಲಂನಲ್ಲಿ ಒಕ್ಕಲಿಗ, ಉಪಜಾತಿ ಕಲಂನಲ್ಲಿ ಕುಂಚಿಟಿಗ, ಧರ್ಮ ಹಿಂದೂ ಎಂದು ಬರೆಸಲು ಸಭೆಯಲ್ಲಿ ನಿರ್ಣಯಿಸಲಾಗಿದೆ. ನಮಗೆ ಯಾರೂ ಬೆದರಿಸಿ ಹೆದರಿಸಿ ಒಕ್ಕಲಿಗ ಎನ್ನುವಂತೆ ಹೇಳಿಲ್ಲ. ನಾವು ಮೂಲದಲ್ಲಿ ಕುಂಚಿಟಿಗ ಒಕ್ಕಲಿಗರಾಗಿದ್ದು ನೇಗಿಲ ಹಿಡಿದು ದುಡಿಯುವ ಕಾರಣ ಒಕ್ಕಲಿಗರಾಗಿದ್ದೇವೆ. ಇದನ್ನ ಮರೆಮಾಚಿ ನಾವು ಸ್ವತಂತ್ರ ಅಸ್ತಿತ್ವ ಹೊಂದಿರುವ ಜಾತಿ ಎಂದು ಪ್ರಚಾರ ಮಾಡುತ್ತಾರೆ. ಆದರೆ ಒಕ್ಕಲಿಗ ಜಾತಿಯ ಉಪಜಾತಿಯಾಗಿ ಕುಂಚಿಟಿಗ ಇದೆ, ಇದನ್ನ ಅರಿಯಬೇಕಿದೆ ಎಂದರು. ಅಪಪ್ರಚಾರಗಳನ್ನ ನಂಬದೆ ಎಲ್ಲರೂ ಸಮೀಕ್ಷೆ ಸಮಯದಲ್ಲಿ ಒಕ್ಕಲಿಗ ಜಾತಿ, ಕುಂಚಿಟಿಗ ಉಪಜಾತಿ ಎಂದು ಬರೆಯಬೇಕೆಂದು ಹೇಳಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಅವರು, ನಾವು ರಾಜಕೀಯವಾಗಿ ಪ್ರಬಲರಾಗಬೇಕಾದರೆ ಇಚ್ಛಾಶಕ್ತಿ ಪ್ರದರ್ಶನ ಮಾಡಬೇಕಿದೆ. ನಮ್ಮತನ ಕಳೆದುಕೊಳ್ಳದೆ ನಾವು ಉಳಿಯಬೇಕಿದೆ. ಜಾತಿ ಮತ್ತು ನೀರಾವರಿ ಹೋರಾಟದಲ್ಲಿ ನಾನು ಎಂದೂ ಸೋತಿಲ್ಲ. ಒಕ್ಕಲಿಗ ಸಮುದಾಯದ ಉಪಜಾತಿಯಾಗಿ ಸಮುದಾಯ ಹೋದಾಗ ಮಾತ್ರ ರಾಜ್ಯದಲ್ಲಿ ರಾಜಕೀಯ ಮತ್ತು ಇತರೆ ಕ್ಷೇತ್ರದಲ್ಲಿ ಪ್ರಾತಿನಿಧ್ಯ ಪಡೆಯಲು ಸಾಧ್ಯ. ಜೊತೆಗೆ ಒಬಿಸಿ ಮೀಸಲಾತಿ ಸೌಲಭ್ಯ ದೊರಕಲಿದ್ದು ಪ್ರತಿಭಾವಂತ ವಿದ್ಯಾರ್ಥಿಗಳು ಐಎಎಸ್, ಐಪಿಎಸ್ ನಂತಹ ಉನ್ನತ ಪದವಿ ಪಡೆಯಲು ಸಾಧ್ಯವಾಗಲಿದೆ. ಈ ನಿಟ್ಟಿನಲ್ಲಿ ಜಾತಿ ಒಕ್ಕಲಿಗ, ಉಪಜಾತಿ ಕುಂಚಿಟಿಗ ಎಂದು ಬರೆಸುವಂತೆ ಇದ್ದ ಸಮುದಾಯದ ಮುಖಂಡರಿಗೆ ಮನವರಿಕೆ ಮಾಡಿಕೊಟ್ಟರು. ಈ ಸಂದರ್ಭದಲ್ಲಿ ಸೂಡಾ ಅಧ್ಯಕ್ಷ ಪಿಆರ್ ಮಂಜುನಾಥ್, ಕೆಆರ್ಎಸ್ ಫೌಂಡೇಶನ್ನ ಎಆರ್ ಶ್ರೀನಿವಾಸಯ್ಯ, ಗಂಗಾವಾಹಿನಿ ಪತ್ರಿಕೆ ಸಂಪಾದಕ ಕಾಮರಾಜು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಸ್ ರಾಮಕೃಷ್ಣ, ಜೆಡಿಎಸ್ ಮುಖಂಡ ಯಶೋಧರೆ ಶಿವಪ್ರಸಾದ್, ಕುಂಚಿಟಿಗ ಸಂಘದ ನಿರ್ದೇಶಕ ಹಾಲಗುಂಡೇಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಜಯಣ್ಣ ಸೇರಿದಂತೆ ನೂರಾರು ಮುಖಂಡರು ಉಪಸ್ಥಿತರಿದ್ದರು.
ನಿಮ್ಮ ಬದುಕನ್ನ ಹಸನು ಮಾಡ್ಕೊಳ್ಳಿ. ಜಯಚಂದ್ರ ಅವರು ಅತ್ಯಂತ ಸೂಕ್ಷ್ಮ ವಿಷಯಗಳನ್ನ ನಿಮ್ಗೆ ಹೇಳಿದ್ದಾರೆ. ನೀವು ಬಿಟ್ಟು ಹೋಗ್ತೀರಾ ಅಂದ್ರೆ ನಿಮ್ನ ಯಾರು ತಡೆಯಲ್ಲ, ನಿಮ್ನ ಯಾರು ತಡೆಯಲ್ಲ. ನೀವು ಪಾದ ಪೂಜೆ ಮಾಡಿ ನೀವು ಚೆನ್ನಾಗಿ ನಡೀರಿ ಅಂತ ಕಳಿಸ್ಬಿಡ್ತಾರೆ. ಆಮೇಲೆ ನಿಮ್ ಗತಿ ಏನು? ನಿಮ್ಮನ್ನು ಕಾಯೋರು ಯಾರು? ನಿಮ್ಮನ್ನು ರಕ್ಷಣೆ ಮಾಡೋರು ಯಾರು?
ನಿಮ್ಮ ದೇಕಿ ರೇಖಿ ನೋಡೋರು ಯಾರು? ಇವತ್ತು ಇವ್ರು ಹೇಳೋರೆಲ್ಲ ನಾಳೆ ಬಂದು ನಿಮ್ನ ಯಾರು ರಕ್ಷಣೆ ಮಾಡೋದಿಲ್ಲ. ನಾನೇನು ತೊಂದರೆ ಇಲ್ಲ. ಈ ಕುಂಚಿಟಿಗರಲ್ಲಿ ಯಾರು ಒಕ್ಕಲಿಗರು ಆಗಿ ಅಂತ ಹೇಳ್ತಾರೆ ಅವ್ರನ್ನೆಲ್ಲ ಕರ್ಕೊಂಡು ನಾನು ಮುಂದೆ ಹೋಗ್ತಾನೇ ಇರ್ತೀನಿ. ನನ್ನ ತತ್ವ ಆದರ್ಶ. ನಾನು ಹೆಮ್ಮೆಯಿಂದ ಹೇಳ್ತೀನಿ ನಾನೊಬ್ಬ ಒಕ್ಕಲಿಗ, ಆಮೇಲೆ ಹೆಮ್ಮೆಯಿಂದ ಹೇಳ್ತೀನಿ ನಾನೊಬ್ಬ ಕುಂಚಿಟಿಗ. ಈ ತತ್ವ ಒಪ್ಕೊಂಡು ಯಾರು ಬರ್ತಾರೆ ಅವ್ರನ್ನ ಕರ್ಕೊಂಡು ಮುಂದೆ ಹೋಗ್ತಾನೇ ಇರ್ತೀನಿ.
ಕೇಳಿದ್ದೇನೆ. ನಾನು ಸಂಕ್ಷಿಪ್ತವಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಾವು ಮೂಲತಃ ನಾವೆಲ್ಲರೂ ಕೂಡ ಕುಂಚಿಟಿಗರೇ. ಕುಂಚಿಟಿಗರಿಗೆ ತಮ್ಮದೇ ಆದಂಥ ಇತಿಹಾಸ ಇದೆ. ಅದನ್ನು ನಮ್ಮಲ್ಲಿರ್ತಕ್ಕಂಥ ಬೆಡಗುಗಳು ಈ ರೀತಿಯಾಗಿರ್ತಕ್ಕಂಥದ್ದು ಇನ್ಯಾವ ಜಾತಿನಲ್ಲೂ ಇರೋಕ್ಕೆ ಸಾಧ್ಯ ಇಲ್ಲ. ಆದಾಗ್ಯೂ ಕೂಡ ನಾವು ಇವತ್ತು ಸಮೀಕ್ಷೆ ಈ ನಮ್ಮ ಜನಾಂಗಕ್ಕೆ ಅಂದರೆ ಸುಮಾರು 100 ವರ್ಷದಿಂದಲೂ ಕೂಡ ಕುಂಚಿಟಿಗರು ಅದು ವಿಶೇಷವಾಗಿ ಒಂದು ಜಾತಿಯ ರೀತಿಯಲ್ಲಿ ವರ್ಣಿಸಿದ್ದಾರೆ. ಅದೆಲ್ಲರಿಗೂ ನಮಗೆ ಗೊತ್ತಿರ್ತಕ್ಕಂಥದ್ದೇ. ಆದರೆ ಈಗ ಇವತ್ತು ನಡೀತಾ ಇರ್ತಕ್ಕಂಥ ಸಮೀಕ್ಷೆ ಅದು ಜಾತಿ ಸಮೀಕ್ಷೆ ಅಲ್ಲ, ಅದು ಕೇವಲ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. ಸಮೀಕ್ಷೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಆ ಎರಡನ್ನ ಅದ್ರ ಎಲ್ಲ ಒಂದು ಕಡೆಗೆ ಮಾಧ್ಯಮದಲ್ಲಿ ಏನು ಬಿಂಬಿತ ಆಗ್ತಾ ಇದೆ ಅಂತ ಹೇಳಿದ್ರೆ ಜಾತಿ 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 ಅಂತ ಹೇಳ್ತಿದ್ದಾರೆ. ಇದು ಜಾತಿ ಅಂತಕ್ಕಂಥದ್ದಲ್ಲ, ಇದು ಒಂದು ಕ್ಲಾಸ್, ಅಂದರೆ ಒಂದು ವರ್ಗ. ಅಂದರೆ ಯಾರು ಅಂತ ಹೇಳಿದ್ರೆ ಕುಂಚಿಟಿಗರು ಒಂದು ವರ್ಗಕ್ಕೆ ಸೇರ್ತಾರೆ. ಕುಂಚಿಟಿಗರ ಆರ್ಥಿಕ ಸ್ಥಿತಿಗತಿಗಳೇನು ಅಂತಕ್ಕಂಥದ್ದನ್ನು ಮಾಹಿತಿಯನ್ನು ಮನೆ ಮನೆಗೆ ಹೋಗಿ ಕಲೆಕ್ಟ್ ಮಾಡಿ ಸರ್ಕಾರಕ್ಕೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಒಂದು ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಕುಂಚಿಟಿಗರ
ನಾನು ಭಾವಿಸ್ತೇನೆ. ಮುಂದುವರೆದ ಬಂಧುಗಳೇ, ನಾನು ಒಂದು ವಿಚಾರ, ಒಂದು ನಾಲ್ಕೈದು ಮಾತು ಜಾಸ್ತಿ ಹೇಳಲ್ಲ. ಕುಂಚಿಟಿಗ ಅಂದರೆ ಒಕ್ಕಲಿಗ ಅನ್ನೋದೊಂದು ವೃಕ್ಷ, ಒಂದು ದೊಡ್ಡ ಮರ. ಹಲವಾರು ಜನ ಮಾತನಾಡಿದ್ರಿ. ಒಕ್ಕಲಿಗ ಅನ್ನೋದು ಈ ರಾಜ್ಯದಲ್ಲಿ ಒಂದು ವೃಕ್ಷ. ಆದರೆ ಸ್ವಯಂ ಜಯಚಂದ್ರ ಸಾಹೇಬ್ರಿಗೂ ಮನಸ್ಸಿಲ್ಲ, DK Shivakumar ಅವ್ರಿಗೂ ಈ ಯಾವ ಹೆಸರಿನಲ್ಲಿ ಸಮೀಕ್ಷೆ ನಡೀತಾ ಇದೆ, ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಅಂತ ನಾಮಕಾವಸ್ಥೆ ಹೆಸರನ್ನು ಕೊಟ್ಟು ಅದರ ಹಿಂದೆ ದೊಡ್ಡ ಹುನ್ನಾರ ಇದೆ. ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯವನ್ನು ಛಿದ್ರ ಛಿದ್ರ ಮಾಡಬೇಕು ಅನ್ನೋ ಹುನ್ನಾರ ಇಟ್ಕೊಂಡು ನಾನೊಬ್ಬ ವಿರೋಧ ಪಕ್ಷದವನಾಗಿ ಹೇಳ್ತಾ ಇದ್ದೇನೆ. ಈ ಒಂದು ಗೊಂದಲವನ್ನು ಇಡೀ ಸಮಾಜದಲ್ಲಿ ಸೃಷ್ಟಿ ಮಾಡುವಂಥದ್ದು ಆಗಿದೆ.
ಈ ಸಂದರ್ಭದಲ್ಲಿ ಹೆಸರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಇದ್ರೂ ಕೂಡ ತರಾತುರಿನಲ್ಲಿ ಏನು ಕಾಂತರಾಜು ಆಯೋಗದ ವರದಿ ಬಂದು ಅದರಲ್ಲಿ ಒಕ್ಕಲಿಗರನ್ನು ಕೇವಲ 45ರಿಂದ 60 ಲಕ್ಷಕ್ಕೆ ಇಳಿಸಿದ್ದಾರೆ. ಖಂಡಿತ ನಮಗೊಂದು ಎಚ್ಚರಿಕೆ ಗಂಟೆ ಬಾರಿಸ್ತಾ ಇದೆ. ಇವರ ಹುನ್ನಾರಕ್ಕೇನಾದರೂ ಜನ ಬಲಿಯಾದರೆ
ಹಣತೆಯಲ್ಲಿ ದೀಪದಲ್ಲಿ ಇವತ್ತು ನಾವು ಏನು ಜ್ಯೋತಿಯನ್ನು ಬೆಳಗ್ತಕ್ಕಂಥ ಸಂದರ್ಭದಲ್ಲಿ ಆ ಹಣತೆಯಲ್ಲಿ ಎಲ್ಲ ಬತ್ತಿಗಳನ್ನು ಸೇರಿಸಿ ಒಟ್ಟಿಗೆ ಇಟ್ಟು, ವಿಂಗಡಣೆ ಆಗಿರ್ತಕ್ಕಂಥ ಬತ್ತಿಗಳನ್ನು, ದಿಕ್ಕಾಪಾಲಾಗಿರ್ತಕ್ಕಂಥ ಬತ್ತಿಗಳನ್ನು ಒಟ್ಟಿಗೆ ಇಟ್ಟು ಅದನ್ನು ಜ್ಯೋತಿ ಬೆಳಗಿಸಿದ್ರು. ಯಾಕಂತ ಹೇಳಿದ್ರೆ ಅದರ ಬೆಳಕು ಪ್ರಕಾಶಮಾನವಾಗಿ ಬರಲಿ ಅಂತಕ್ಕಂಥದ್ದೊಂದು ಉದ್ದೇಶದಿಂದನ ಪರಮ ಪೂಜ್ಯರ ಒಂದು ಇವತ್ತು ಅವರ ಒಂದು ದೂರದೃಷ್ಟಿ, ಅವರ ದೂರದೃಷ್ಟಿ ಇದಾಗಿದೆ ಇವತ್ತು. ಆದ್ದರಿಂದ ನಾವೆಲ್ಲರೂ ಕೂಡ ನಮ್ಮ ಮನಸ್ತಾಪಗಳನ್ನು ಬಿಟ್ಟು ನಮ್ಮ ಮುಂದಿನ ಪೀಳಿಗೆಗೆ ನಾವು ಯೋಚನೆ ಮಾಡೋಣ. ನಾವು ಸಾಮಾಜಿಕ ಮಾಧ್ಯಮದಲ್ಲಿ, ಜಾಲತಾಣಗಳಲ್ಲಿ ಕೆಲವಾರು ವಿಚಾರಗಳನ್ನು ನಮ್ಮಲ್ಲೇ ನಾವು ಚರ್ಚೆ ಮಾಡ್ತಕ್ಕಂಥ ವಿಚಾರಗಳನ್ನು ನಾವು ಬಹಿರಂಗವಾಗಿ ವಿಚಾರಗಳನ್ನು ಪ್ರಸ್ತಾಪ ಮಾಡಿದಾಗ
ಹೋದರೆ ಮಾತ್ರ ನಾವೇನನ್ನ ಸಾಧನೆ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಇದು ಒಂದು ಕುಟುಂಬಗಳ ನಿರ್ಧಾರ ಆಗಿರುತ್ತೆ. ನಂದು ಆಂಧ್ರದಲ್ಲಿ ಕಾಪು ಅಂತ ಇತ್ತು, ನಮ್ಮ ಮನೆಯವ್ರದ್ದು ಒಕ್ಕಲಿಗ ಅಂತ ಬರ್ಸಿದ್ರು. ಆದರೆ ಮಗನಿಗೆ ಬರೋಷ್ಟೊತ್ತಿಗೆ ಅದು ಕುಂಚಿಟಿಗ ಆಗಿತ್ತು. ಬಟ್ 10th marks ಕಾರ್ಡ್ಗೆ ಹೋಗುವಷ್ಟೊತ್ತಿಗೆ ಸ್ಕೂಲಿಂದಲೇ ವಾಪಸ್ ಕಳಿಸಿದ್ರು. ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ಇದನ್ನು ಬದಲಾಯಿಸಿ, ಏನು ತಂದೆದೊಂದು ಕುಲ ಮಗಂದೊಂದು ಕುಲನ ಅಂತ. ಆವಾಗ ನಮ್ಮದು ಒಕ್ಕಲಿಗ ಜೊತೆಗೆ ಬ್ರ್ಯಾಕೆಟಲ್ಲಿ ಕುಂಚಿಟಿಗ ಅಂತ ಬಂತು. ಬಟ್ ಇದು ಮುಂದೆ ಏನು ಬರೆಸ್ಬೇಕು ಅನ್ನೋದು ಒಂದು ಕುಟುಂಬದ ನಿರ್ಧಾರ ಆಗಿರೋದ್ರಿಂದ ಅದನ್ನು ನಮ್ಮ ಕುಟುಂಬದವ್ರಿಗೆ ನಾನು ಬಿಟ್ಟಿರ್ತೀನಿ. ಓಪನ್ ಆಗಿ ನಾನು ಗುರುಗಳೇ, ನನಗೇನು ಭಯ ಇಲ್ಲ, ನನ್ನ ಕುಟುಂಬದ ನಿರ್ಧಾರ ಆಗಿರುತ್ತೆ. ಬಟ್ ನಾವು ಯಾವತ್ತಿದ್ರೂ ಎಲ್ಲರೂ ಒಂದೇ ಅನ್ನೋದನ್ನು ಮಾತ್ರ ನಾನು ಯಾವತ್ತೂ ಹೇಳ್ತೀನಿ. ಎಲ್ಲ ಗಣ್ಯರು ಗುರುಗಳ ಅಡಿಯಲ್ಲಿ ಅವ್ರು ಏನು ಮಾರ್ಗದರ್ಶನ ತೋರಿಸ್ತಾರೆ.
ಮತ್ತು ಶೈಕ್ಷಣಿಕವಾಗಿ ರಾಜ್ಯ ಸರ್ಕಾರದ ವತಿಯಿಂದ ನಮ್ಮ ಒಂದು ಸಮೀಕ್ಷೆಗಳು ನಡೀತಾ ಇದ್ದಾವೆ. ಈ ಸಂದರ್ಭದಲ್ಲಿ ಜಗದ್ಗುರುಗಳು ನಮ್ಮ ಸಮುದಾಯದ ಎಲ್ಲ ಮುಖಂಡರನ್ನ ಮತ್ತು ವೇದಿಕೆಯಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಗಣ್ಯರನ್ನ, ಶಾಸಕರನ್ನ, ಹೀಗೆ ಜನಪ್ರತಿನಿಧಿಗಳನ್ನ ಕರೆಸಿ ಜವಾಬ್ದಾರಿಯುತವಾದಂಥ ನಡೆಯನ್ನು ಮುಂದುವರೆದಿರ್ತಕ್ಕಂಥದ್ದು ಎಲ್ರಿಗೂ ಕೂಡ ಒಂದು ಆದರ್ಶಪ್ರಾಯವಾದಂಥದ್ದು. ನನ್ನ ಒಂದು ಕೋರಿಕೆ ಏನಂದರೆ, ನಮ್ಮಲ್ಲಿ 42 ಪಂಚಾಯಿತಿಗಳಿದ್ದಾವೆ. ಇಲ್ಲಿ ಬಂದಿರತಕ್ಕಂಥ ನಮ್ಮ ಮುಖಂಡರುಗಳಿದ್ದೀವಿ. ದಯವಿಟ್ಟು ಆ ಪಂಚಾಯಿತಿ ವ್ಯಾಪ್ತಿನಲ್ಲಿರ್ತಕ್ಕಂಥ ನಮಗೆ ತಿಳಿದಿಲ್ದರಿದ್ದಾರೆ, ರೈತರಿದ್ದಾರೆ, ಬರ್ದಿಲ್ದವರಿದ್ದಾರೆ, ಇಲ್ಲಿ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ನಮ್ಮ ಗಣ್ಯರಿದ್ದಾರಲ್ಲ, ಆ ರಾಜಕೀಯ ಮುಖಂಡರಿಗೆ ಒಂದೊಂದು ಪಂಚಾಯಿತಿ ಒಬ್ಬೊಬ್ಬರಿಗೆ ಕೊಟ್ಟು ಆ ಪಂಚಾಯಿತಿ ವ್ಯಾಪ್ತಿನ ಒಂದೊಂದು ಊರುಗಳಿಗೆ ಈ ಒಂದು ಪಾಂಪ್ಲೆಟ್ಗಳಾಗಲಿ, ಈ ಒಂದು ಅರಿವು ಮೂಡಿಸೋಕ್ಕೆ.
ಕುಂಚಿಟಿಗ ಅಂತಕ್ಕಂಥದ್ದು ಒಂದು ಜಾತಿ ಅಲ್ಲ, ಇದೊಂದು ವರ್ಗ. ನಿಮ್ಮ ಇವತ್ತು ಸಮೀಕ್ಷೆಗಿರ್ತಕ್ಕಂಥದ್ದು ವರ್ಗ, ಜಾತಿ ಅಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಎಲ್ಲೋ ಒಂದು ಕಡೆ ಜಾತಿ ಬಿಟ್ಬಿಡ್ತೀವಿ ಏನೋ ಅಂತಕ್ಕಂಥ ಭಾವನೆ ನಿಮಗೆ ಬರೋದು ಬೇಡ. ಇದೊಂದು ವರ್ಗ. ವರ್ಗದಲ್ಲಿ ಅವ್ರು ಬರ್ತಕ್ಕಂಥ ಕೊಡ್ತಕ್ಕಂಥ ಮಾಹಿತಿಯನ್ನು ಕೊಡಿ. ಒಂದು.